ಫಸ್ಟು ನಾನು ಇವ್ರನ್ನೇ ರೆಡಿ ಮಾಡಿದೆ. ಸೊ ನೋಡಿ, ರೆಡಿ ಆಗಿದ್ದಾರೆ. ಬೇಬಿ ನಿಕ್ಕರು, ಸ್ಮೈಲಿ ಫೇಸು, ಇದು ಬೇಬಿ ಬಾಯ್, ಇಲ್ಲೊಂದು ಎಲಿಫೆಂಟು, ಇಲ್ಲೆಲ್ಲ ಆಟ ಸಾಮಾನುಗಳು, ಗಾಡಿ. ಗೈಸ್, ನನ್ನ ಫ್ರೆಂಡ್ಸ್ ಬಂದಿಲ್ಲ ಇಲ್ಲಿ ನೋಡಿ. ಬರ್ದೇನೆ ಹೆಂಗ್ ವಿಡಿಯೋ ಕಾಲ್ ಮಾಡೋರೆ ನಾನು.
ಕೈ ಮುಖ ಕೂತ್ಕೊ ಇದೆಲ್ಲ. ನೀನು ಕಳ್ಸಕ್ಕೆ ಮೇಡಮ್ ಖುಷಿ.
ಖುಷಿ ಏನಾ?
ಹ್ಞೂ ಅಣ್ಣ.
30ನೇ ತಾರೀಕು ಒಳಗೇನೆ ಡೆಲಿವರಿ ಆಗುತ್ತಾ ಅಥವಾ 30ನೇ ತಾರೀಕು ಸ್ಕ್ಯಾನ್ ಮಾಡಿಸ್ಕೊಂಡೆ ಹೋಗ್ತೀನ ಏನೋ ಅಂತ. ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂತಂದರೆ, ಹೋದ ವ್ಲಾಗಲ್ಲಿ ನೀವು ನೋಡಿದ್ದೀರಾ. ಸೊ ಮಾಡಲ್ಲ ಅಂತ ಹೇಳಿದ್ದೆ, ಬಟ್ ಇವಾಗ ಮಾಡ್ತಾಯಿದ್ದೀವಿ. ನಾನು ಹೇಳಿದ್ನಲ್ಲ, ಸಂಜು ಸಿಂಪಲ್ ಆಗಾದರೂ ಸರಿ ಮಾಡ್ತೀನಿ ಅಂತ ಹೇಳಿದ್ರು ಅಂತ ಹೇಳಿ. ಸೊ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾವು ಮೈಸೂರಲ್ಲಿ ಮಾಡಬೇಕು ಅಂದ್ಕೊಂಡ್ವಿ, ಇಲ್ಲಿ ಮಾಡಬೇಕು ಅಂದ್ಕೊಂಡ್ವಿ, ಚೌಟಿಲಿ ಮಾಡಬೇಕು ಅಂದ್ಕೊಂಡ್ವಿ. ಸೊ ಕೊನೆಗೂ ಅದು ಸಂಜು ಅವ್ರ ಮನೇಲೇ ಮಾಡೋಂಗಾಯ್ತು. ಅದು ಹೆಂಗೆ ಅಂದರೆ ನಮ್ಮಮ್ಮ ಅವರು ಸಂಜೋರಿಂದ ಅಲ್ಲೇ ಮಾಡೋಂಗಾಯ್ತು. ಸೊ ಅಲ್ಲೇ ಮಾಡ್ತಾಯಿದ್ದಾರೆ. ನಾನು ಇವಾಗ ಹೊರಡಬೇಕು. ನಾನಂದರೆ ಇನ್ನೂ ಏನೂ ರೆಡಿ ಆಗಿಲ್ಲ, ಬರೀ ಬ್ಯಾಂಗಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಮೆಹಂದಿ ಎಲ್ಲ ಬಿಡಿಸಿದ್ದೀನಿ. ಮೆಹಂದಿ ಅಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿ ಬಿಟ್ಟಿದ್ದಾಳೆ, ನನ್ನ ಫ್ರೆಂಡೇ ಬಿಟ್ಟಿದ್ದು. ನಾನು ಮುಂಚೆಯಿಂದನೂ ಇದೇ ಥರ ಮೆಹಂದಿ ಬಿಡಿಸ್ಬೇಕು ಅಂತ ಹೇಳಿ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಸೇಮ್ ಹಾಗೇನೆ ಬಿಟ್ಟಿದ್ದಾಳೆ, ನಂಗೆ ತುಂಬ ಚೆನ್ನಾಗಿ ಬಂದಿದೆ ಇದು. ಇದು ಬಂದು ತಾಯಿ ಮಗುದು ಬರುತ್ತಲ್ಲ ಇವಾಗ ಫೋಟೋ, ಆ ಥರದ್ದು. ಸೊ ಚೆನ್ನಾಗಿ ಬಿಟ್ಟಿದ್ದಾರೆ. ನಾನು ಇಲ್ಲಿಂದನೇ ಬಳೆ ಎಲ್ಲ ಹಾಕೋಬಿಟ್ಟಿದ್ದೀನಿ. ನಾನು ರೆಡಿ ಆಗಬೇಕು ಇವಾಗ, ಪಾರ್ಲರ್ಗೆ ಹೋಗಬೇಕು. ಪಾರ್ಲರಲ್ಲಿ ಅಂದರೆ ಜಾಸ್ತಿ ಏನು ರೆಡಿ ಮಾಡಿಸೋದಿಲ್ಲ, ಜಸ್ಟು ಸ್ಯಾರಿ ಡ್ರಾಪಿಂಗು ಇಲ್ಲ ಹೇರ್ ಸ್ಟೈಲ್ ಮಾಡಿಸ್ತೀನಿ. ಮೇಕಪ್ ಎಲ್ಲ ಮಾಡಿಸಲ್ಲ, ನನಗೆ ಜಾಸ್ತಿ ಪಿಂಪಲ್ ಆಗಿಬಿಡುತ್ತೆ ಮೇಕಪ್ ಮಾಡಿಸಿದ್ರೆ. ಹಾಗಾಗಿ ನಾನೇ ಮೇಕಪ್ ಮಾಡ್ಕೋತೀನಿ. ನಾನೇ ಹೋಗಿ ಪ್ರಾಡಕ್ಟ್ ಎಲ್ಲ ತಂದಿದ್ದೀನಿ. ಅಂದರೆ ನಾರ್ಮಲ್ ಎಲ್ಲ ಫೇರ್ ಆ್ಯಂಡ್ ಲವ್ಲಿ ಮತ್ತು ಮ್ಯಾಕು ಎಲ್ಲ ಒಂದೇ ಕಂಪ್ನಿ ತೊಗೊಂಡಿಲ್ಲ, ಬೇರೆ ಬೇರೆ ಕಂಪ್ನಿ ತೊಗೊಂಡಿದ್ದೀನಿ. ಸೊ ನಾನೇ ಸಿಂಪಲಾಗಿ ಮೇಕಪ್ ಮಾಡ್ಕೋತೀನಿ. ಸೀಮಂತಕ್ಕೆಲ್ಲ ಏನು ಗ್ರ್ಯಾಂಡಾಗಿ ಮೇಕಪ್ ಮಾಡಿಸ್ತಾರೆ, ಅದು ನಾವು ಪ್ಲ್ಯಾನ್ ಮಾಡಿದ್ವಲ್ಲ, ಹಲ್ಲಾಗಿದ್ದಿದ್ರೆ ನಾನು ಪಾರ್ಲರ್ನ ಕರ್ಸಿನೇ ರೆಡಿ ಮಾಡ್ಕೋತಾ ಇದ್ದೆ. ಬಟ್ ಇಲ್ಲೇ ಮನೆ ಹತ್ರ ಮಾಡೋದ್ರಿಂದ ಪಾರ್ಲರ್ ಅವ್ರನ್ನೇನೂ ಕರ್ಸೋದಿಲ್ಲ, ರೆಡಿ ನಾನೇ ಆಗ್ತೀನಿ. ಆ್ಯಂಡ್ ಇನ್ನೊಂದು, ನನಗೇನೆ ಚೆನ್ನಾಗಿ ರೆಡಿ ಮಾಡ್ಕೊಳ್ಳೋದಕ್ಕೆ ಬರುತ್ತೆ, ಹಾಗಾಗಿ. ಸೊ ನಾನು ಖುಷಿ ಅಶಿಕನ್ ಮಾತ್ರ ರೆಡಿ ಮಾಡಿದ್ದೀನಿ. ನಾನು ಫೀಡಿಂಗ್ ಕುರ್ತಾ ಹಾಕಿದ್ದೀನಿ. ನಂದು ಮೆಹಂದಿ ತೋರಿಸ್ತೀನಿ ರೀ, ಸೀರಿಯಸ್ಲಿ ತುಂಬ ಚೆನ್ನಾಗಿ ಬಂದಿದೆ. ಆದರೆ ಇವಾಗ ತೋರಿಸ್ತೀನಿ, ಇಲ್ಲಾಂದರೆ ರೆಡಿ ಎಲ್ಲ ಆದಮೇಲೆ ತೋರಿಸ್ತೀನಿ. ಇವಾಗ ಹೊರಡಬೇಕು, ನನಗೂ ಟೈಮ್ ಇಲ್ಲ. ನಾನು ಮುಂಚೆ ಹೋಗಿರ್ತೀನಿ, ಆಮೇಲೆ ನಮ್ಮಮ್ಮ ಎಲ್ಲರೂ ಕರ್ಕೊಂಡು ಬರ್ತಾರೆ. ಬನ್ನಿ, ಅವ್ರು ರೆಡಿ ಆಗಿದ್ದಾರೆ, ತೋರಿಸ್ತೀನಿ.
ಇವಾಗ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಸ್ಯಾರಿನ ಸ್ಟಿಚಿಂಗಿಗೆ ಕೊಟ್ಬಿಟ್ಟು ಬಂದೆ. ಆ್ಯಂಡ್ ಮ್ಯಾಂಗೋ ಕೂಡ ತೊಗೊಂಡೆ, ನನಗೆ ಇಷ್ಟ ಅಂತ ಹೇಳಿ. ಸೀರಿಯಸ್ಲಿ ತುಂಬ ಚೆನ್ನಾಗಿತ್ತು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನೊಂದು 2 kg ಮ್ಯಾಂಗೋ ತೊಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಸ್ವೀಟಾಗಿ. ಆ್ಯಂಡ್ ಬ್ಯಾಂಗಲೆಲ್ಲ ಬೇಕಿತ್ತು ಅಂತ ಹೇಳಿ ಒಂದು 3 ಡಜನ್ ತಂದೆ. ಆಲ್ರೆಡಿ ಮನೇಲೇ 2 ಡಜನ್ ಇತ್ತು. ನನಗೆ ಬಳೆ ಹಾಕೊಳ್ಳೋದಕ್ಕೆ ತುಂಬ ಇಷ್ಟ, ಹಾಗಾಗಿ. ಮತ್ತು ಸ್ವಲ್ಪ ಮೇಕಪ್ದು ಮೆಹಂದಿ ಎಲ್ಲ ತೊಗೊಬಂದೆ. ಆ್ಯಂಡ್ ಆಮೇಲೆ ಸೀಮಂತ ಮಾಡಬೇಕಾದ್ರೆ ಬೆಳ್ಳಿ ಮತ್ತು ಚಿನ್ನ ಏನಾದರೂ ತೊಗೋಬೇಕಂತೆ, ಹಾಗಾಗಿ ಇದನ್ನು ತೊಗೊಂಡೆ ನಾನು.
ಫಸ್ಟು ನಾನು ಇವ್ರನ್ನೇ ರೆಡಿ ಮಾಡಿದೆ. ಸೊ ನೋಡಿ, ರೆಡಿಯಾಗಿದ್ದಾರೆ. ನಾನು ಇದೇನು ತಂದಿರಲಿಲ್ಲ, ಅಂದರೆ ನಮ್ಮ ಅಕ್ಕ ಏನು ಕೊಟ್ಕಳಿಸಿ ಹೇರ್ ಆಕ್ಸೆಸರೀಸು, ಬರೀ ಹಾಗೆ ರೆಡಿ ಮಾಡಿದ್ದೀನಿ. ಅವ್ರ ಹೇರೇ ಚೆನ್ನಾಗಿದೆ, ಹಾಗಾಗಿ ಇದು ಅವಳು ಹಾಕೇ ಇಲ್ವಂತೆ. ಫೋಟೋಸ್ ಎಲ್ಲ ಚೆನ್ನಾಗಿ ತೆಗ್ಸ್ಬೇಕಂತೆ. ಅಲ್ಲಿ ಸರಿ ಮಾಡು ಮಗಳೇ, ಅಲ್ಲಿ ಸರಿ ಮಾಡು.
ಸೊ ಈ ರೀತಿ ರೆಡಿಯಾಗಿದ್ದಾರೆ ಇಬ್ರು ಕೂಡ. ಒಂದು ರೌಂಡ್ ತಿರುಗಿ ಲಂಗ ಹಿಡ್ಕೊಂಡು. ಸಾಕು ಸಾಕು ಸಾಕು. ನಾನು ಬಳೆ ಹಾಕೊಬಿಟ್ಟಿದ್ದೀನಿ. ಮೆಹಂದಿ ಅಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ. ಬಾ ಹತ್ರದಲ್ಲಿ ತೋರಿಸು. ಬೇಬಿ ಗರ್ಲ್, ಈ ಕಡೆ ಹಾಲಿನ ಬಾಟ್ಲು, ಲಾಲಿಪಾಪು ಆ್ಯಂಡ್ ಇಲ್ಲಿ ಬೇಬಿ ನಿಕ್ಕರು, ಸ್ಮೈಲಿ ಫೇಸು. ಇದು ಬೇಬಿ ಬಾಯ್. ಇಲ್ಲೊಂದು ಎಲಿಫೆಂಟು, ಇಲ್ಲೆಲ್ಲ ಆಟ ಸಾಮಾನುಗಳು, ಗಾಡಿ ಮತ್ತು ಅದೇನೋ ಗಿಲ್ಕಿ, ಮತ್ತು ಇದು ಪಾಪುದು ಅದೇನೋ ಫೀಡ್ ಮಾಡಿಸೋ ಥರದ್ದು, ಮತ್ತು ಇಲ್ಲೆಲ್ಲ ಆಟ ಸಾಮಾನು. ಸೊ ಇಲ್ಲಿ ನೋಡಿ, ಇದು ಬೇಬಿ ಮದರ್ ಮತ್ತು ಬೇಬಿ. ಇದು ಬಂದು ಮಗು ಜೋಕಾಲಿಯಲ್ಲಿ ಮಲಗಿರೋದು. ಸೊ ಇಲ್ಲಿ ಬಂದು ಈ ರೀತಿ ಬೇಬಿ ಶವರ್ ಅಂತ ನೋಡಿ, ಈ ರೀತಿ ಮಾಡೋರೆ. ಚೆನ್ನಾಗಿದೆಯಾ?
ನಾನಿವಾಗ ಪಾರ್ಲರ್ಗೆ ರೆಡಿ ಮಾಡಿಸೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ನಾನು ಮೇಕಪ್ಗೆ ಅವ್ರಿಗೇನು ಹೇಳಿಲ್ಲ, ಅಂದರೆ ಬರ್ತಾಯಿದ್ದೀನಿ ಅಂತ ಹೇಳಿ, ಗೊತ್ತಿಲ್ಲ ಅವ್ರು ಇದ್ದಾರೋ ಇಲ್ವೋ ಅಂತ. ಸೊ ಮೇಕಪ್ ಮಾಡಿದ್ಮೇಲೆ ತೋರಿಸ್ತೀನಿ ಹೇಗೆ ಮೇಕಪ್ ಬಂದಿದೆ ಅಂತ ಹೇಳಿ. ಸೊ ನೋಡಿ, ಈ ರೀತಿ ಮೇಕಪ್ ಮಾಡಿದ್ದಾರೆ. ಸೊ ಮೇಕಪ್ಪು ನಾನು ಪೂರ್ತಿಯಾಗಿ ಏನೋ ಅವ್ರ ಹತ್ರ ಮಾಡಿಸ್ಲಿಲ್ಲ, ಜಸ್ಟು ಸ್ಯಾರಿ ಡ್ರಾಪಿಂಗ್ ಅಷ್ಟೇ ಮಾಡಿಸಿದ್ದು. ಇನ್ನೆಲ್ಲ ನಾನೇ ಬೈ ಮಾಡಿದ್ದೆ. ಆ್ಯಂಡ್ ಫ್ರಂಟಲ್ಲೂ ಹೇರ್ ಸ್ಟೈಲ್ ಸ್ವಲ್ಪ ಮಾಡಿಬಿಡಿ ಅಂತ ಹೇಳಿದೆ. ಅವರು ಸ್ವಲ್ಪ ಮುಂದೆ ಕರ್ಲಿ ಮಾಡ್ತೀನಿ ಅಂತ ಹೇಳಿದ್ರು, ನಾನು ಬೇಡ ಅಂತ ಹೇಳಿದೆ. ಸೊ ಇನ್ನೆಲ್ಲ ನಾನೇ ತೊಗೊಂಡು ಹೋಗಿದ್ದೆ, ಹಾಗಾಗಿ ನಾನು ಅಲ್ಲೇ ಮೇಕಪ್ ಮಾಡಿಕೊಂಡೆ. ಸಂಜು ಬರೋದು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿ ಅವರು ಪರಿಚಯ ಇರೋರೆ, ಹಾಗಾಗಿ ಅಲ್ಲೇ ಮಾಡಿಕೊಂಡೆ. ಆ್ಯಂಡ್ ಅವರು ಕೂಡ ಮಸ್ಕರ ಮತ್ತು ಸ್ವಲ್ಪ ಐ ಪ್ಯಾಲೆಟದ್ದು ಏನೇನೋ ಹಾಕ್ಕೊಟ್ರು, ಯಾಕಂದರೆ ಅದನ್ನೇನು ನಾನು ಬೈ ಮಾಡಿರಲಿಲ್ಲ, ಅವೆಲ್ಲ ಇಷ್ಟ ಇಲ್ಲ ನನಗೆ ಅಂತ ಹೇಳಿ. ಸೊ ಹಂಗೆ ಸ್ವಲ್ಪ ಬ್ಲಷ್ ಮಾಡಿದ್ರು. ಆಮೇಲೆ ಮೇಕಪ್ ಎಲ್ಲ ಮುಗಿದ್ಮೇಲೆ ಸಂಜು ಬಂದರು. ಆ್ಯಕ್ಚುಲಿ ಟೈಮ್ ಆಗೋಗಿತ್ತು ನಾನು ರೆಡಿ ಆಗೋಷ್ಟರಲ್ಲಿ. ಸಂಜು ಇನ್ನೂ ಸ್ನಾನನೂ ಕೂಡ ಮಾಡಿಲ್ಲ ಅವನು, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಬೇಕು, ಎಲ್ಲ ಬಂದಿದ್ದಾರಂತೆ ಆಲ್ರೆಡಿ. ಸೊ ಇವಾಗ ನಾನು, ಯಶಿಕಾ, ಖುಷಿ ಎಲ್ಲ ಹೋಗ್ತಾ ಇದ್ದೀವಿ. ಸಹನನೂ ಕೂಡ ಅಷ್ಟೇ, ನನಗಿಂತ ಮುಂಚಿತವಾಗೇ ಬಂದು ಕಾಲ್ ಮಾಡಿದ್ಲು. ಆ್ಯಂಡ್ ನಾನು ಅವಳಿಗೆ ಹೇಳಿರೋದು ನೈಟು 12 ಗಂಟೆ ಹಂಗೆ ಹೇಳಿರೋದು, ಬಟ್ ಆದರೂ ಕೂಡ ಬಂದಿದ್ದಾಳೆ. Thank you so much Sanu. ಇನ್ಯಾರೂ ಬಂದಿಲ್ಲ, because ಅವಳು ಒಬ್ಬಳು ಬಾಣ್ತಿ, ಇನ್ನೊಬ್ಳು ಏನೋ ಪರ್ಸ್ನಲ್ ಪ್ರಾಬ್ಲಮಿಂದ ಬರಲಿಲ್ಲ. ಹೇಮಾ ಬರ್ತಾಳೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವಳು ಕೂಡ ಬರಲಿಲ್ಲ. ಬೇಜಾರಾಯಿತು, ಬಟ್ ಏನು ಮಾಡೋಕ್ಕಾಗುತ್ತೆ. ನಾನು ಕೂಡ ಎಲ್ರಿಗೂ ಹೇಳಿದ್ದು ನೈಟ್ ಹಂಗಲ್ವಾ, ಸೊ ಅವ್ರ ಸಿಚುವೇಶನು ನಾನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ನಾನು ಸುಮ್ಮನಾದೆ. ಸೊ ಇವಾಗ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದೀನಿ ನಾನು. ಹರ್ಷಿ ಮತ್ತು ರಕ್ಷಿ ವೀಡಿಯೋ ಕಾಲ್ ಮಾಡಿದ್ದಾರೆ, ಹೆಂಗೆ ರೆಡಿ ಆಗಿದ್ದೀನಿ ಅಂತ ನೋಡಲಿಕ್ಕೆ. ಸೊ ಅವ್ರ ಜೊತೆ ಹಂಗೆ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದೆ ನಾನು. ಸೊ ನಾವು ಯಾವಾಗಲೂ ಹಂಗೆ, ಅವರು ಕೂಡ ಮಿಸ್ ಮಾಡ್ಕೋತಿದ್ರು, ಬಟ್ ಬರೋದಕ್ಕೆ ಆಗೋದಿಲ್ಲ, ಹಾಗಾಗಿ ಅವರು ಕೂಡ ಬರಲಿಲ್ಲ. ಆ್ಯಂಡ್ ಇನ್ನೊಂದು, ನಾನು ಮನೆ ಹತ್ರ ಅಲ್ಲೇ ಗ್ರ್ಯಾಂಡಾಗಿ ಮಾಡಿದರೆ ಬರ್ತಿದ್ರು, ಬಟ್ ನಾವು ನೈಟಾಗಿ ಪ್ಲ್ಯಾನ್ ಮಾಡಿದ್ದಿದ್ದನ್ನು, ಹಾಗಾಗಿ.
ನಾನು ಹೇಳ್ತೀನಿ ಗೈಸ್, ಗೈಸ್, ನನ್ನ ಫ್ರೆಂಡ್ಸ್ ಬಂದಿಲ್ಲ ಇಲ್ಲಿ ನೋಡಿ. ಬರ್ದೇನೆ ಹೆಂಗ್ ವಿಡಿಯೋ ಕಾಲ್ ಮಾಡೋರೆ.
ನಾನು ಒಬ್ಳೇ ಬಂದಿರೋದು ಅಂತ ಹೇಳು.
ಇವಾಗ ಕೂರಿಸ್ತಾ ಇದ್ದಾರೆ. ಅಂದರೆ ನಾನು ಹೋಗಿದ್ದೆ ಲೇಟು, ಆಮೇಲೆ ನಮ್ಮಮ್ಮ ಅವ್ರು ಬಂದಿದ್ದು ಲೇಟು. ನಮ್ಮಮ್ಮ ಅವರು ನಾನು ಹೋಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ಸೊ ನಾನು ಬಂದಮೇಲೆ ನಮ್ಮಮ್ಮ ಅವರು ಕೂಡ ಬಂದರು. ನನ್ನನ್ನು ಫೋಟೋಗ್ರಾಫರ್ ಕೂಗಿದ್ರು, ಬನ್ನಿ ಮೇಕಪ್ ಎಲ್ಲ ಸ್ವಲ್ಪ ಹೋಗಿಬಿಡುತ್ತೆ, ಯಾಕಂದರೆ ಶಾಸ್ತ್ರಕ್ಕೆಲ್ಲ ಕುತ್ಕೊಂಡ್ಮೇಲೆ ಅದಕ್ಕೂ ಮುಂಚೆ ಒಂದೆರಡು ಫೋಟೋಸ್ ತೆಗಿಯೋಣ ಅಂತ ಹೇಳಿ ಕೂಗಿದ್ರು. ಬಟ್ ಅಲ್ಲಿ ಬ್ಯಾಕ್ಗ್ರೌಂಡ್ ಏನೋ ಚೆನ್ನಾಗಿ ಬರ್ತಿರ್ಲಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾನು ಒಂದೆರಡು ತೆಗೀರಿ ನೋಡೋಣ ಹೇಗೆ ಬರುತ್ತೆ ಅಂತ, ಆಮೇಲೆ ಬೇಕಾದರೆ ಇದು ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಒಂದೆರಡು ತೆಗೆದ್ರು ಅಲ್ಲೇ. ಬಟ್ ಅವ್ರಿಗೆ ಚೆನ್ನಾಗಿ ಅದು ಬರ್ತಾ ಇರ್ಲಿಲ್ವಂತೆ. ಹಂಗೋ ಫ್ಲ್ಯಾಶ್ ಆನ್ ಇದು ಹಾಕಿದ್ರು, ಫ್ಲ್ಯಾಶ್ ಆನ್ ಮಾಡ್ತಾರಲ್ಲ ಅದು. ಬಟ್ ಆದ್ರೂ ಕೂಡ ಅಷ್ಟು ಚೆನ್ನಾಗಿ ಬರ್ತಿಲ್ಲ ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ಆಮೇಲೆ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಬೇರೆ ಕಡೆ ಹೋಗಿ ತೆಗ್ಸೋಣ ಅಂತ ನಾನು ಹೇಳಿದೆ. ಸೊ ಸರಿ ಅಂತ ಹೋಗಿ ಇವಾಗ ನಾನು ಶಾಸ್ತ್ರಕ್ಕೆ ಕೂತ್ಕೋತಾ ಇದ್ದೀನಿ. ಸೊ ಕೂರ್ಸೋದು ಕೂಡ ಟೈಮ್ ಆಗೋಗಿತ್ತು, 12 ಗಂಟೆಯಿಂದ 4 ಗಂಟೆ ಒಳಗೇನೋ ಹೇಳಿದರು. ಸೊ ಅದು ಒಟ್ಟಲ್ಲಿ ಅದಷ್ಟೇ ಆಯಿತು. ಯಾಕಂದರೆ ನಾನು ಫೋಟೋಸ್ ಎಲ್ಲ ತೆಗ್ದು ಮನೆಗೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಸೊ ಇವಾಗ ಒಂದು 5 ಜನ 9 ಜನ ಮುತ್ತೈದೆಯರು ಶಾಸ್ತ್ರ ಮಾಡಬೇಕು ಅಲ್ವಾ, ಇವಾಗ ಶಾಸ್ತ್ರ ಮಾಡ್ತಾರೆ. ಸೊ ಜನ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ, ಅಂದರೆ ಮುತ್ತೈದೆಯರು, ಹಾಗಾಗಿ ಒಂದು 12 ಜನದ ಕೈಲೇನೋ ಶಾಸ್ತ್ರ ಮಾಡಿಸಿದ್ರು. ಸೊ ಅದನ್ನು ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಫೋನ್ ನನ್ನ ಹತ್ರ ಇರಲೇ ಇರಲಿಲ್ಲ, ಸಹ ನನ್ನ ಹತ್ರನೇ ಇದ್ದಿದ್ದು. ಸೊ ಪ್ರತಿಯೊಂದು ವೀಡಿಯೋನೂ ಕ್ಯಾಪ್ಚ್ ಮಾಡಿದ್ದಾಳೆ, ಅಂದರೆ ರೀಲ್ಸು ಯೂಟ್ಯೂಬು ಎರಡಕ್ಕೂ ಸೇರ್ದಂಗೆ ಮಾಡಿದ್ದಾಳೆ. ಹಾಗಾಗಿ ಎಡಿಟಿಂಗಿಗೆ ಸ್ವಲ್ಪ ಕಷ್ಟ ಆಯಿತು ನನಗೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಒಂದೊಂದು ಕ್ಲಿಪ್ಪಿಂಗು ರೀಲ್ಸಲ್ಲಿ ಸೇರ್ಕೊಬಿಟ್ಟಿದೆ, ಒಂದೊಂದು ಕ್ಲಿಪ್ಪಿಂಗು ಯೂಟ್ಯೂಬಲ್ಲಿ ಇದೆ. ಅದರಲ್ಲಿರೋ ಕ್ಲಿಪ್ಪಿಂಗ್ ಇದರಲ್ಲಿಲ್ಲ, ಇದರಲ್ಲಿರೋ ಕ್ಲಿಪ್ಪಿಂಗ್ ಅದರಲ್ಲಿಲ್ಲ, ಹಾಗಾಗಿದೆ. ಆ್ಯಂಡ್ ಇನ್ನೊಂದು, ಒಂದಷ್ಟು ಜನ ಫ್ರೆಂಡ್ ಸರ್ಕಲ್ಲು ಮತ್ತು ಫ್ಯಾಮಿಲಿ ಮೆಂಬರ್ಸಲ್ಲಿ ಹೇಳಿಲ್ಲ ಫಂಕ್ಷನ್ಗೆ ಅಂತ ಹೇಳಿ ಬೇಜಾರು ಮಾಡ್ಕೊಂಡಿದ್ದೀರಾ. ಬಟ್ ಯಾಕೆ ಹೇಳಿಲ್ಲ ಅಂತಂದರೆ ನಾನು ಫಂಕ್ಷನ್ ಮಾಡೋ ಹಾಗೇ ಇರಲಿಲ್ಲ, ಸಡನ್ಲಿ ಪ್ಲ್ಯಾನ್ ಆಗಿತ್ತು. ಬಟ್ ಮನೆ ಹತ್ರ ತುಂಬ ಸಿಂಪಲಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಮುಂಚೆ ಗ್ರ್ಯಾಂಡಾಗಿ ಮಾಡೋದು ಪ್ಲ್ಯಾನ್ ಮಾಡಿದ್ದು, ಅದು ಕ್ಯಾನ್ಸಲ್ ಆಯಿತು ಅಲ್ವಾ. ಸೀರಿಯಸ್ಲಿ ಹೇಳಬೇಕಂತಂದರೆ ನಾನು ಮೆಹಂದಿ ಹಾಕ್ಸ್ಕೊಳ್ಳೋ ಬೇಕಾದರೂ ಕೂಡ ನಾನು ಹೇಳ್ತಾ ಇದ್ದೆ, ಈ ಕ್ಷಣ ಹೊಟ್ಟೆ ನೋವು ಬಂದ್ರೂ ಹೋಗಬೇಕು ಅಂತ. ನನ್ನ ಫ್ರೆಂಡೇ ಅಲ್ವಾ ಮೆಹಂದಿ ಹಾಕಿದ್ದು, ಅವಳು ಅದನ್ನೇ ಹೇಳ್ತಾ ಇದ್ಲು, ಬೈ ಚಾನ್ಸ್ ಇವಾಗ ಮೆಹಂದಿ ಎಲ್ಲ ಆಸೆಪಟ್ಟು ಇಷ್ಟು ಚೆನ್ನಾಗಿ ಹಾಕ್ಸ್ಕೊತಿದ್ಯಲ್ವ, ಈಗ ಹೊಟ್ಟೆ ನೋವು ಬಂದರೆ ಏನು ಮಾಡ್ತೀಯ ಅಂತ. ಏನೂ ಮಾಡೋದಕ್ಕಾಗೋದಿಲ್ಲ, ಮೆಹಂದಿ ಹಾಕ್ಸ್ಕೊಂಡೆ ಅನ್ನೋದು ಒಂದು ಸಮಾಧಾನ ಅಷ್ಟೇ ನನಗೆ. ಸೊ ಹಂಗೆ ಕೈ ತೊಳ್ಕೊಂಡು ಡೆಲಿವರಿ ಆದರೆ ಆಗಲಿ ಬಿಡು, ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ಹೇಳಿದೆ. ಸೊ ಆ ಸಿಚುವೇಷನಲ್ಲಿ ನಾನಿದ್ದೆ. ಸೊ ಆ ಸಿಚುವೇಷನಲ್ಲಿ ನಾವು ದೂರದವ್ರನ್ನೆಲ್ಲ ಕೂಗೋದಕ್ಕಾಗಲಿಲ್ಲ, ಹಾಗಾಗಿ ಹತ್ರದಲ್ಲಿರೋರನ್ನ ಮಾತ್ರ ನಾವು ಕರೆದಿದ್ದು, ದೂರದಲ್ಲಿರೋರನ್ನ ಕರೀಲಿಲ್ಲ. ಯಾಕಂದರೆ ಬೇಬಿ ಆದಮೇಲೆ ನಾಮಕರಣ ಮಾಡೇ ಮಾಡ್ತೀವಿ ಅಲ್ವಾ. ಸೊ ಆವಾಗ ಎಲ್ರಿಗೂ ಹೇಳ್ಕೊಳ್ಳೋಣ ಅಂತ ಹೇಳಿ
ಸುಮ್ಮನಾದೋ. ಹಾಗಾಗಿ ಜಾಸ್ತಿ ಜನಕ್ಕೆ ಯಾರಿಗೂ ಹೇಳಿಲ್ಲ. ಸೊ ಇದು ಕ್ರೆಡಿಟ್ಸ್ ಎಲ್ಲ ಸಂಜುಗೆನೇ ಹೋಗಬೇಕು, ನಾನು ಇಷ್ಟಪಟ್ಟಿದ್ದೆ ಅಲ್ವಾ, ಹಾಗಾಗಿ ಸಂಜು ಸೀಮಂತ ಮಾಡಲೇಬೇಕು ಅಂತ ಹೇಳಿ ಮಾಡಿದ್ರು. ಮಾಡೋದಕ್ಕೆಲ್ಲ ರೆಡಿ ಮಾಡಿದ್ರು. ಅದು ಬರೀ ಒಂದೇ ದಿನದಲ್ಲಿ ರೆಡಿ ಮಾಡಿದ್ದು, ಅಂದರೆ ಒಂದು ನೈಟಲ್ಲಿ ರೆಡಿ ಮಾಡಿದ್ದು.
ಆ್ಯಂಡ್ ಇನ್ನೊಂದೇನು ಅಂತಂದರೆ ನಂಗೆ ನಂಬಿಕೆ ಇರಲಿಲ್ಲ ಸೀಮಂತ ಆಗುತ್ತೆ ಅಂತ ಹೇಳಿ. ಯಾಕಂದರೆ ನಂಗೆ ಹೊಟ್ಟೆ ನೋವಿತ್ತು, ತುಂಬ ಹೊಟ್ಟೆ ನೋವಿತ್ತು, ಸೊಂಟ ನೋವಿತ್ತು. ಮೆಹಂದಿ ಹಾಕ್ಸ್ಕೋಬೇಕಾದ್ರೂ ಕೂಡ ಹೊಟ್ಟೆ ನೋವಿತ್ತು ನನಗೆ. ಮನೆಗೆ ಹೋದ್ಮೇಲೂ ಅಷ್ಟೇ ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ಸೊಂಟ ನೋವೆಲ್ಲ ಇತ್ತು. ಹಾಗಾಗಿ ಡೆಲಿವರಿ ಆಗಿಬಿಡುತ್ತೆ, ಸೀಮಂತ ನಾನು ಮಾಡಿಸ್ಕೊಳ್ಳೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಏನೋ ದೇವ್ರ ದಯ, ನನಗೆ ಲಕ್ಕಿತ್ತು ಅನಿಸುತ್ತೆ, ಇದನ್ನು ನಡಿಬೇಕು ಅಂತ ಹೇಳಿ ನಡೀತು.
ಸೊ ಅದೇ ಕೆಲವು ಜನನ ಕರೆದಿಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಫ್ರೆಂಡ್ ಸರ್ಕಲಲ್ಲೂ ಅಷ್ಟೇ, ನಂಗೆ ಹೇಳೇ ಇಲ್ಲ ಅಂದ್ಕೊಂಡು ಮೆಸೇಜೆಲ್ಲ ಕೇಳ್ತಾಯಿದ್ರು. ಅದೇ ಹೇಳೋದಕ್ಕಾಗಲಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟು ಯಾವ್ದಾದ್ರು ಫಂಕ್ಷನ್ ಮಾಡಿದ್ರೆ ಹೇಳೇ ಹೇಳ್ತೀನಿ. ಸೊ ಈ ಫಂಕ್ಷನ್ನು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಎಲ್ರಿಗೂ ಹೇಳಬೇಕು, ಎಲ್ರನ್ನೂ ಕರೆಸ್ಬೇಕು ನಮ್ಮ ಅಪ್ಪ ಕಡೆಯವ್ರನ್ನೆಲ್ಲ ಅಂತ. ಬಟ್ ಅವ್ರಿಗೂ ಕೂಡ ಯಾರಿಗೂ ಹೇಳಿಲ್ಲ ನಾನು ನಮ್ಮ ಅಪ್ಪನ ಕಡೆಯವ್ರಿಗೆ. ಏನು ಮಾಡೋದಕ್ಕಾಗೋದಿಲ್ಲ. ಸದ್ಯ ನನಗೆ ನಮ್ಮ ಮನೇಲೆಲ್ಲ ಏನು ಖುಷಿ ಅಂತಂದರೆ, ಅವಳು ಇಷ್ಟಪಟ್ಟಿದ್ಲು, ಅವಳ ಆಸೆ ಅಂತೆ ಮಾಡ್ಕೊಂಡ್ಲಲ್ಲ, ಅಷ್ಟು ಸಾಕು ನಮಗೆ ಅಂತ ಹೇಳ್ತಾಯಿದ್ರು. ಸೊ ನಮ್ಮ ಫ್ರೆಂಡ್ ಸರ್ಕಲಲ್ಲೂ ಕೆಲವೊಬ್ಬೊಬ್ರು ಹೇಳ್ತಾಯಿದ್ರಿ, ಸೀಮಂತ ಆಸೆ ಪಟ್ಟಿದ್ಯಲ್ವ, ಅದಾಗ್ದೇ ಡೆಲಿವರಿ ಆಗಲ್ಲ ಅಂತ ಹೇಳಿ. ಸೊ ಹೆಂಗೋ ಆಯಿತು, ಹೊಟ್ಟೆ ನೋವಿದ್ರೂ ಕೂಡ ಹೆಂಗೋ ಮಾಡಿಕೊಂಡೆ, ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ನಮ್ಮಮ್ಮನ್ನ ಕರೆಸಿ ಫೋಟೋಸ್ ತೆಗ್ಸೋಣ ಅಂತ ಅಂದ್ಕೊಂಡು ಕರೆಸ್ದೆ. ಬಟ್ ಫೋಟೋಗ್ರಾಫರ್ ಗೊತ್ತಿಲ್ಲ ಅನಿಸುತ್ತೆ, ನಿಮ್ಮಪ್ಪ ಇಲ್ವಾ ಅಂತ ಕೇಳಿದ್ರು. ತುಂಬ ಹರ್ಟ್ ಆಯಿತು ಅವಾಗ ನನಗೆ. ನನಗನ್ಸುತ್ತೆ ಪ್ರತಿ ಸರಿನೂ ಕೂಡ ನಾನು ಕನ್ಸೀವ್ ಆದಾಗಲಿಂದ ನಾನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಈ ಸಿಚುವೇಷನಲ್ಲಿ ನಮ್ಮಪ್ಪ ಇದ್ದಿದ್ರೆ ಸೀರಿಯಸ್ಲಿ ಎಲ್ಲರಿಗಿನ್ನ ತುಂಬ ಖುಷಿ ಪಡ್ತಿದ್ರು. ಯಾರಿಗೆ ತಾನೇ ಮೊಮ್ಮಗು ಅಂದರೆ ಖುಷಿ ಪಡಲ್ಲ, ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ರು. ಅದರಲ್ಲೂ ಅವ್ರಿಗೆ ಕೊನೆ ಮಗಳು ಅಂದರೆ ನಾನೇ. ಸೊ ನನ್ನನ್ನೇ ತುಂಬ ಇಷ್ಟಪಡ್ತಿದ್ದು. ಹಾಗಾಗಿ ಸೊ ತುಂಬ ಫೀಲ್ ಇದೆ, ಅದೊಂದು ಮಾತ್ರ ನಂಗೆ ಸಿಕ್ಕಾಪಟ್ಟೆ ಹರ್ಟ್ ಇದೆ. ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಹೇಳೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಾನು ಅದನ್ನು. ಆ್ಯಂಡ್ ನಮಗೆ ಫೋಟೋಸ್ ತೆಗ್ಸೋಣ ಅಂತ ಹೇಳಿ ರೈಲ್ವೆ ಸ್ಟೇಷನ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತಂದರು. ಬಟ್ ನಾಳೆ ಅಮಾವಾಸ್ಯೆ ಇದೆ, ಬೇಡ ಅಂತ ಹೇಳಿ ನಮ್ಮ ಅಮ್ಮವ್ರು ಯಾರೂ ಕಳಿಸ್ಲಿಲ್ಲ. ಸುಮ್ಮನೆ ದಿನ ಹತ್ರ ಇಟ್ಕೊಂಡು ಹೋದರೆ ಸರಿ ಬರಲ್ಲ ಅವೆಲ್ಲ ಅಂತ ಹೇಳಿ. ಹಾಗಾಗಿ ನಾವು ನಮ್ಮ ಮನೆಯಿಂದ ಸ್ವಲ್ಪ ಡೌನಲ್ಲಿ ಅಲ್ಲಿ ಹೊಳೆ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಅಲ್ಲಿ ಫೋಟೋಸ್ ತೆಗಿಸ್ತಾ ಇದ್ದೀವಿ. ಸೊ ನಾನು ಪಾಪುದು ಶೂ ತರಿಸಿದ್ದೀನಿ, ಬಾಯ್ ಬೇಬಿದು ಶೂ ತರಿಸಿದ್ದೀನಿ, ಗರ್ಲ್ ಬೇಬಿದು ಫ್ರಾಕ್ ತರಿಸಿದ್ದೀನಿ. ಸೊ ನೀವು ನನಗೆ ಬಾಯ್ ಆಗುತ್ತಾ ಗರ್ಲ್ ಆಗುತ್ತಾ ಅಂತ ಗೆಸ್ ಮಾಡಿ ನೋಡೋಣ, ಯಾವ ಓಟು ಜಾಸ್ತಿ ಬೀಳುತ್ತೆ ಆ್ಯಂಡ್ ನನಗೆ ಯಾವ ಬೇಬಿ ಆಗುತ್ತೆ ಅಂತಲೂ ಕೂಡ ಗೊತ್ತಾಗುತ್ತೆ. ಸೊ ನಾನು ಇವಾಗೆಲ್ಲ ಕೌಂಟ್ ಮಾಡಿ ಇಟ್ಟಿರ್ತೀನಿ, ಯಾರು ಯಾವ ಬೇಬಿಗೆ ಜಾಸ್ತಿ ಹೇಳಿದ್ದಾರೆ ಅಂತ. ಸೊ ಬೇಬಿ ಆದಮೇಲೆ ನಾನು ಶೇರ್ ಮಾಡ್ತೀನಿ ಯಾವುದನ್ನು ಹೇಳಿದ್ರಿ ಜಾಸ್ತಿ ಅಂತ. ಸೊ ಇದು ಗರ್ಲ್ ಬೇಬಿದು ಫ್ರಾಕ್ ತರಿಸಿದ್ದೆ. ಅಲ್ಲೆಲ್ಲ ಏನು ಹೇಳ್ತಿದ್ರು ಅಂದರೆ, ಗರ್ಲ್ ಬೇಬಿದು ಏನಕ್ಕೆ ತೆಗ್ಸ್ತೀಯ ಫ್ರಾಕು, ತೆಗ್ಸ್ಲೇಬೇಡ, ನಿನ್ಗೆ ಆಗೋದೇ ಬಾಯಿ, ಏನಕ್ಕೆ ಗರ್ಲ್ ಬೇಬಿದು ತೆಗ್ಸ್ತೀಯ ಅಂತ ಇದ್ರು. ಬಟ್ ಸಂಜುಗೆ ಸಿಕ್ಕಾಪಟ್ಟೆ ಗರ್ಲ್ ಇಷ್ಟ ಅಲ್ವಾ, ಹಾಗಾಗಿ ತೆಗ್ಸ್ತೋ ನಾವು. ಎಲ್ಲನೂ ಇರಬೇಕು, ಯಾಕಂದರೆ ಇಂಥದ್ದೇ ಆಗುತ್ತೆ ಅಂತ ನಾವು ಹೇಳೋದಕ್ಕಾಗೋದಿಲ್ಲ, ಯಾವುದಾಗುತ್ತೋ ಏನೋ ದೇವ್ರಿಗೆ ಬಿಟ್ಟಿದ್ದಲ್ವ. ಹಾಗಾಗಿ
ಫೋಟೋಸ್ ಎಲ್ಲ ತೆಗ್ಸಾಯ್ತು, ಇವಾಗ ಊಟಕ್ಕೆ ಹೋಗೋಣ ಬನ್ನಿ. ಸಂಜು ಅಂತೂ ಫುಲ್ಲು ಬ್ಯುಸಿ, ಸೊ ಕೈಗೆ ಸಿಗ್ತಾ ಇಲ್ಲ ಅವನು, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾನೆ. ಎಲ್ಲ ಒಬ್ಬನೇ ಓಡಾಡಬೇಕಲ್ಲ, ಹಾಗಾಗಿ. ಸೊ ಅಷ್ಟು ಬ್ಯುಸಿ ಇರೋದ್ರಿಂದ ಅವರು ಹಾರನೇ ತಂದಿರಲಿಲ್ಲ, ಮರ್ತ್ಬಿಟ್ರು. ಅವನೇ ಹಾರ ಹಾಕಬೇಕಿತ್ತು ಹೇಳಬೇಕಂತಂದರೆ, ಅದನ್ನು ತರಲೇ ಇಲ್ಲ, ಅದೊಂದು ಬೇಜಾರಾಯಿತು ನನಗೆ. ಸೊ ಫಂಕ್ಷನ್ ಅಂದಮೇಲೆ ಒಂದೇನಾದರೂ ಮಿಸ್ ಆಗಬೇಕಂತೆ, ಈ ಫಂಕ್ಷನಲ್ಲಿ ಮಿಸ್ ಆಗಿದ್ದು ಹಾರ. ಕೊನೆಗೂ ಹಾರ ತರಲಿಲ್ಲ ಅವರು. ಅಲ್ಲಿ ಯಾರೂ ನೆನಪಿಸ್ಲೂ ಇಲ್ಲ ನಮಗೆ, ಸೊ ಅದೊಂದು ಮಿಸ್ ಆಯಿತು.
ಸಂಜು ಯೋಚನೆ ಮಾಡ್ತಾವನೆ. ಸಂಜು.
ಅಳ್ತೈತೆ ಸಂಜು.
ನಾನು ಕಳ್ಸೋಕೆ.
ಏ, ನೀನ್ ಕಳ್ಸಕ್ಕೆ ಮೇಡಮ್ ಖುಷಿ.
ಖುಷಿ ಏನಾ?
ಹ್ಞೂ ಅಣ್ಣ.
ಒಂದು ವರ್ಷ ಪಾಪು, ಒಂದು ವರ್ಷ.
ಅಡುಗೆ ಬಂದು ಮನೆಯಲ್ಲೇ ಮಾಡಿರೋದು, ನಾವು ಯಾವ ಭಟ್ರಿಗೂ ಹೇಳಿರಲಿಲ್ಲ. ಸೊ ನಾನು ಅಲ್ಲಿ ಮನೆ ಹತ್ರ ಮಾಡ್ತೀನಿ ಅಂತ ಪ್ಲ್ಯಾನ್ ಮಾಡಿದಾಗ ಕ್ಯಾಟ್ರಿಂಗ್ ಹೇಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ, ಒಂದು 50 ಜನಕ್ಕಲ್ವ ಅಂತ ಹೇಳಿ. ಸೊ ಇವಾಗ ಅಲ್ಲಿ ಮಾಡೋದು ಪ್ಲ್ಯಾನ್ ಆಗಿದ್ದರಿಂದ ಅವರೇನೆ ಮಾಡಿದ್ದಾರೆ. ಎರಡು ಥರ ಪಲ್ಯ ಮಾಡಿದ್ದಾರೆ, ಒಂದು ಕೋಸಿನ ಪಲ್ಯ, ಒಂದು ಬೀನಿಸ್ ಪಲ್ಯ, ಮತ್ತು ಮಾಮೂಲಿ ಹಪ್ಳ, ಉಪ್ಪಿನಕಾಯಿ, ಉಪ್ಪು ಅವೆಲ್ಲ ಇದ್ದಿದ್ದೆ ಅಲ್ವಾ. ಆ್ಯಂಡ್ ಅವರು ಗೀ ರೈಸು, ಬಾತು ಆ ಥರ ಏನೂ ಮಾಡಿಲ್ಲ. ಬೇಳೆ ಸಾಂಬಾರು ಮತ್ತು ರೈಸ್ ಮಾಡಿದ್ದಾರೆ ಅಷ್ಟೇ, ಎರಡೇ ಮಾಡಿದ್ದು. ಸೊ ಸಡನ್ನಾಗಿ ಫಿಕ್ಸ್ ಆಗಿದ್ದರಿಂದ ಹೇಳಿ, ಇಲ್ಲಾಂದರೆ ಕ್ಯಾಟ್ರಿಂಗ್ ಹೇಳಿದರೆ ಇನ್ನೂ ಜಾಸ್ತಿ ಮಾಡ್ತಾಯಿದ್ರು. ಆ್ಯಂಡ್ ಪಾಯಸ ಮತ್ತು ಬೂಂದಿ ಮಾಡಿದ್ರಂತೆ, ಅದು ನಮಗಿರಲಿಲ್ಲ. ಸೊ ಹಾಗಾಗಿ ನಮಗೆ ಸ್ವೀಟ್ ಹಾಕಿದ್ದಾರೆ. ನನಗೊಬ್ಳು ಲಾಡು ಹಾಕಿದರು, ಇನ್ನೆಲ್ಲರಿಗೂ ಅದೇನೋ ಸೋಂಪ ಪುಡಿನೋ ಏನೋ ಹಾಕಿದರು ಸ್ವೀಟು. ಸೊ ನಮ್ಮದೇ ಲಾಸ್ಟ್ ಪಂಕ್ತಿ, ನಾವೇ ಲಾಸ್ಟಲ್ಲಿ ಊಟ ಮಾಡ್ತಿರೋದು. ಸಹನಾನು ಕೂಡ ನನ್ನ ಜೊತೆಲೇ ಇರಿಸ್ಕೊಂಡಿದ್ದೆ, ಅವಳು ಕೂಡ ಲಾಸ್ಟಲ್ಲೇ ಹೊರಟಿದ್ದು, ನನ್ನ ಜೊತೆಲೇ ಇದ್ಲು. ನನಗಿನ್ನ ಮುಂಚೆನೇ ಹೋಗಿದ್ಲು ಅಲ್ಲಿ. ಅಲ್ಲಿ ಹೋಗಿ ಎಲ್ಲರ ಜೊತೆನೂ ಮಾತಾಡಿಕೊಂಡು ಅಲ್ಲೇ ಕೂತಿದ್ಲು. ನನಗೆ ಕಾಲ್ ಮಾಡಿದಾಗ ನಾನು ಆವಾಗ ತಾನೇ ಕಾರಲ್ಲಿ ಹೋಗ್ತಾ ಇದ್ದೆ. ಸೊ ಅವಾಗ ಹೇಳಿದೆ, ಬರ್ತೀನಿ ನಾನೊಂದು 5 ನಿಮಿಷ ಇರು ಸಹನಾ ಅಂತ ಹೇಳಿ. ಸೊ ಒಂದೇ ಮಾತು ಹೇಳಿದ ತಕ್ಷಣ ಬಂದವಳೆ ಅವಳು ಕೂಡ. ಅದೊಂದು ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಯಾಕಂದರೆ ನಾನು ಒಂದಷ್ಟು ಒಂದು 5 ಮೆಂಬರ್ಸ್ಗೆ ನಾನು 12 ಓ ಕ್ಲಾಕಿಗೆ ಹೇಳಿರೋದು. ಸೊ ಅವಳಿಗೂ ಕೂಡ 12 ಓ ಕ್ಲಾಕಿಗೆ ಹೇಳಿದ್ದು, ಆದರೂ ಬಂದ್ಲಲ್ಲ, ಅದೊಂದು ತುಂಬ ಖುಷಿ ಆಯಿತು ನನಗೆ. ನಾನು ಕೂಡ ಯಾವ ಫಂಕ್ಷನ್ಗೂ ಮಿಸ್ ಮಾಡಲ್ಲ. ಸನಾ ಎಲ್ಲ ಕಾಣ್ತಾ ಇದೀನಿ. ಸನಾ ಸೇ ಹಾಯ್. ಅದೆಲ್ಲ ಚಿಕ್ತು ಪಾಪು, ಏನಾಯ್ತಪ್ಪ?
ಅವ ಮನೆ ಕಡೆ ಇನ್ನೇನ್ ಮನೆ ಸಿಕ್ತು.
ಚಿನ್ನ ಏನಾಯ್ತು?
ನಡಿವ ಮನೆ ಮನೆ ಎಸಿಕ.
ಗೈಸ್, ಇವಾಗ ತಾನೇ ಜಸ್ಟು ಮನೆಗೆ ಬಂದು. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು. ವಿಡಿಯೋ ಎಲ್ಲ ಎಷ್ಟು ಮಾಡಿದ್ದಾರೆ ಏನು ಎತ್ತಂತ ಗೊತ್ತಿಲ್ಲ. ಒಂದು ಕೂಡ ರೀಲ್ಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ನಮಗೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗಲಿಲ್ಲ. ಫೋಟೋಸ್ ತೆಗ್ಸಿದ್ದೀವಿ ಅಷ್ಟೇ, ಫೋಟೋಸ್ನೇ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸೀಮಂತ ಮಾಡ್ಕೊಳ್ಳೋದು ಕೂಡ ನನಗೆ ಇದಿರಲಿಲ್ಲ, ಮಾಡ್ತೀವೋ ಮಾಡಲ್ವೋ ಅಂದ್ಕೊಂಡಿದ್ದು, ಬಟ್ ಮಾಡ್ಕೊಳ್ಳೋ ಹಂಗಾಯಿತು. ಸೊ ಇವಾಗ ತಾನೇ ಮನೆಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಕಣ್ಣೆಲ್ಲ ಒಳಗೆ ಹೋಗ್ದಂಗೆ ಆಗ್ಬಿಟ್ಟಿದೆ. ಸೊ ಅದಕ್ಕೆಲ್ಲ ಹೇಳ್ತಾ ಇದ್ದಾರೆ ಡೆಲಿವರಿ ಬೇಗ ಆಗುತ್ತೆ ಅಂತ. ಇಲ್ಲಿ ಅಕ್ಕಪಕ್ಕನೂ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಯಾವಾಗ ಆಗುತ್ತೆ ಏನು ಅಂತ ಹೇಳ್ತೀನಿ ಅದನ್ನು ಕೂಡ. ಆ್ಯಂಡ್ ಆದಮೇಲೆ ಯಾವ ಬೇಬಿ ಅಂತಲೂ ಕೂಡ ರಿವೀಲ್ ಮಾಡ್ತೀನಿ ನಾನೇನೆ, ಅಲ್ಲಿ ಕೂಡ ಶೇರ್ ಮಾಡೋದಿಲ್ಲ. ಸೊ ಇವಾಗ ಬಂದಿದ್ದೀನಿ, ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್. ನಾನು ಡ್ರೆಸ್ ಚೇಂಜ್ ಮಾಡಿದೆ, ಅಂದರೆ ಬೆಳಗ್ಗೆ ಹಾಕಿದ್ದನ್ನೇ ಹಾಕ್ಕೊಂಡೆ. ನಂಗೆ ಸಿಕ್ಕಾಪಟ್ಟೆ ತಲೆನೋಯ್ತಾಯಿತ್ತು, ಅಂದರೆ ದೃಷ್ಟಿ ಎಲ್ಲ ತೆಗೆಸ್ಕೋಬೇಕಲ್ವ, ದೃಷ್ಟಿಯಾಗಿರುತ್ತೆ ಅಂತೇಳಿ. ಸೊ ಕಡ್ಡಿಲಿ ತೊಗೊಂಡು ಕಪ್ಪಿಟ್ಕೊಂಡಿದ್ದೀನಿ ಇವಾಗ. ಒಂಥರ ಬಳೆ ಚೆನ್ನಾಗಿ ಕಾಣಿಸ್ತೈತೆ, ಗ್ರೀನ್ ಗ್ರೀನು. ನಾನು ಇವಾಗ ಸದ್ಯಕ್ಕೆ ಬಿಚ್ಚಿ ಹಾಕೋದಿಲ್ಲ, ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಬಿಚ್ಚಿಡ್ತೀನಿ. ಇವಾಗ ಇವತ್ತೇ ಸೀಮಂತ ಆಗಿ ಇವತ್ತೇ ಬಿಚ್ಚಿ ಇಡೋಂಗಿಲ್ಲ, ಹಾಗಾಗಿ. ಆ್ಯಂಡ್ ಇನ್ನೊಂದು ಸೀಮಂತ ಬಂದು ನಾನು ಅಂದ್ಕೊಂಡಂಗೆ ಆಯಿತು. ನಾನು ಎಲ್ಲೋ ಆಗೋದೇ ಇಲ್ವೇನೋ ಅಂತ ಅಂದ್ಕೊಬಿಟ್ಟಿದ್ದೆ. ಸೊ ಏನೋ ಪರವಾಗಿಲ್ಲ, ಇಷ್ಟಪಟ್ಟಿದ್ನಲ್ಲ ಹಾಗಾಗಿ ಆಯಿತು ಚೆನ್ನಾಗೇನೆ.
ಆ್ಯಂಡ್ ಸಂಜುನು ಕೂಡ ಮೈಸೂರಿಗೆ ಇವತ್ತೇ ಹೊರಟ್ರು, ಯಾಕೆಂದರೆ ಕೆಲಸ ಜಾಸ್ತಿ ಇದೆ ಅಂತ ಹೇಳಿ. ನಾನು ಬಂದು ಮುಖ ಏನೂ ತೊಳೆದಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ನನಗೆ, ಆಗ್ತಾನೇ ಇರಲಿಲ್ಲ. ಇವಾಗ ಊಟ ಮಾಡಬೇಕು. ನಮ್ಮ ಖುಷಿ ಅಶಿಕ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರು, ಅವ್ರಿಗೂ ರೆಡಿ ಮಾಡಿದ್ನಲ್ಲ ಬೆಳಗ್ಗೆನೆ, ಅವರೆಲ್ಲ ಓಡಾಡಿ ಅವ್ರಿಗೂ ಸ್ವಲ್ಪ ಸಾಕಾದಂಗೆ ಆಗೈತೆ. ಇವಾಗ ಎದ್ದು ಅವರು ಊಟ ಮಾಡ್ತಾರೆ, ನಾನು ಊಟ ಮಾಡ್ಕೊಂಡು ಮಲ್ಕೊಳ್ಳೋದೇ. ಆ್ಯಂಡ್ ನಾನು ಮಾವಿನ ಹಣ್ಣು ತರಿಸಿದ್ದೆ, ಮಾವಿನ ಹಣ್ಣು ಚೆನ್ನಾಗಿತ್ತು. ಅದನ್ನೇ ತಕ್ಷಣ ಒಂದೆರಡೇನೋ ತಿಂದ್ಬಿಟ್ಟೆ, ಅದೇ ಸ್ವಲ್ಪ ಒಂಥರ ಹೊಟ್ಟೆ ತುಂಬಿದ ಥರ ಆಯ್ತೈತೆ. ರೈಸ್ ಮತ್ತು ಸಾಂಬಾರು ಮಾಡಿದರೆ ನಮ್ಮಮ್ಮ ತಿನ್ನಬೇಕು. ಬೆಂಡೆಕಾಯಿ ತಗೊಂಡವ್ರೆ, ಮಾಡೇ ಇಲ್ಲ, ಮಾಡಬೇಕು, ನಾಳೆ ಮಾಡ್ತಾರೆ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಇವತ್ತೇನು ಮಾಡೋದಕ್ಕಾಗಲ್ಲ, ಇವತ್ತು ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ದು. ಆ್ಯಂಡ್ ಇಲ್ಲಿ ಅಡುಗೆ ಮಾಡೋರೆ, ಇನ್ನೂ ಫ್ರೂಟ್ಸ್ಗಳೆಲ್ಲ ಐತೆ, ಅದನ್ನೆಲ್ಲ ತಿನ್ನಬೇಕು. ನಾನು ಸಂಜೆ ಹತ್ರ ತರಿಸಿದ್ನಲ್ಲ, ಅದನ್ನು ಯಾವುದನ್ನು ತಿಂದೇ ಇಲ್ಲ, ಎಲ್ಲ ಹಂಗೆ ಅವೆ. ಎಲ್ಲ ಖಾಲಿ ಮಾಡಬೇಕು ಡೆಲಿವರಿ ಆಗೋಷ್ಟರಲ್ಲಿ. ಸೊ ಗೊತ್ತಿಲ್ಲ ಡೆಲಿವರಿ ಯಾವಾಗಾಗುತ್ತೆ ಏನು ಎತ್ತ ಅಂತ. ಆ್ಯಂಡ್ ಡಾಕ್ಟರ್ ನನಗೆ ಬರೋದಕ್ಕೆ ಹೇಳಿರೋದು ಸೋಮವಾರ ಸ್ಕ್ಯಾನ್ ಮಾಡಿಸಿ, ಅಂದರೆ 30ನೇ ತಾರೀಕು ಬನ್ನಿ ಅಂತ ನನಗೆ ಹೇಳಿರೋದು. ಸೊ ನೋಡೋಣ, 30ನೇ ತಾರೀಕು ಒಳಗೇ ಡೆಲಿವರಿ ಆಗುತ್ತಾ ಅಥವಾ 30ನೇ ತಾರೀಕು ಸ್ಕ್ಯಾನ್ ಮಾಡಿಸ್ಕೊಂಡೇ ಹೋಗ್ತೀನ ಏನೋ ಅಂತ. ಬಟ್ ನನಗೆ ಸ್ಕ್ಯಾನ್ ಬರ್ದಿರೋದು ಬಂದು ಮೈಸೂರಲ್ಲಿ, ಅದು ಜನನಿ ಫರ್ಟೈಲ್ ಕೇರಲ್ಲೇ. ಸೊ ಅಲ್ಲೋಗಿ ಮಾಡಿಸ್ಬೇಕಲ್ಲ ಅನ್ನೋದೇ ನನಗೆ ಒಂಥರ, ಅಲ್ಲೋಗಿ ಯಾರಪ್ಪ ಮಾಡಿಸ್ತಾರೆ ಅಂತ. ಸೊ ನೋಡೋಣ. ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye.